ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ, ತುಂಬಿ ಮಾಡಿರೋ herikayi palyaನ ಹೆಂಗೆ ಮಾಡೋದಂತೇಳಿ ತೋರಿಸಿದ್ದೀವಿ. ಇದು ಹಿರಿಕಾಯಿ ಎಳೆ ಇರ್ತಾವಲ್ರಿ, ಈ ಎಳೆ ಹೀರೆಕಾಯಿನ ತಗೊಂಡು ಅದರೊಳಗೆ ಮಸಾಲೆ ತುಂಬಿ ಮಾಡೋದನ್ನು ತೋರಿಸಿದ್ದೀವಿ. ಈಗ ನಾನು ಕಲ್ಲೊಳಗೆ ಕುಟ್ಟಿ ಮಾಡಾಕತ್ತೀನಿ. ಕಲ್ಲೊಳಗೆ ಕುಟ್ಟಿ ಮಾಡಿದ ಟೇಸ್ಟನ ಡಿಫ್ರೆಂಟ್ ಆಗಿರುತ್ತೆ ಮತ್ತು ಟೇಸ್ಟು ಸೂಪರಾಗಿರುತ್ತೆ. ಅದಕ್ಕೆ ಮೊದಲಿಗೆ ನೋಡಿರಿ, ಶೇಂಗಾನ ಹುರಿದಿರೋ ಶೇಂಗಾನ ತೊಗೋಬೇಕು. ಹುರಿದಿರೋ ಶೇಂಗಾನ ಸ್ವಲ್ಪ ಸಣ್ಣ ಮಾಡಿಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಾಕತ್ತೀವಿ ಇವತ್ತು. ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಹಾಕ್ಕೊಂಡೀನಿ. ಬೇಕಂದ್ರೆ ನೀವು ಅಚ್ಕಾರದ ಪುಡಿನೂ ಹಾಕ್ಕೋಬೋದು. ಈಗ ಒಂದು ಸ್ಪೂನು ಅರ್ಶಿನದ ಪುಡಿ, ಆಮೇಲೆ ಗುರೆಳ್ಳು ಪುಡಿ. ಈ ಗುರೆಳ್ಳು ಅಂತ ಸಿಗ್ತಾವೆ ನೋಡಿರಿ, ಆ ಗುರೆಳ್ಳನ್ನು ಸ್ವಲ್ಪ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡ್ವಿ ಅಂತಂದ್ರೆ ಈ ಪಲ್ಯಗಳಿಗೆ ಹಾಕಿದ್ವಿ ಅಂದ್ರೆ ಟೇಸ್ಟ್ ಮಸ್ತಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆನೂ ಹಾಕ್ಕೋಬೇಕ್ರಿ. ಆಮೇಲೆ ಇಲ್ಲಿ ಟೊಮೆಟೊನ ನಾನು ಕ ಒಗ್ಗರ್ಣೆಗೆ ಹಾಕಾಕತ್ತಿಲ್ಲ, ಈ ಥರ ಮಸಾಲೆಗೆನ ಟೊಮೆಟೊನು ಹಾಕಿ ಎಲ್ಲ ಸೇರಿಸಿ ಸಣ್ಣಂಗೆ ಜಜ್ಕೊಂಡ್ಬಿಟ್ವಿ ಅಂತಂದ್ರೆ ಕಲ್ಲೊಳಗೆ. ಈಗ ನೋಡಿರಿ, ಮಸಾಲೆ ರೆಡಿ ಆಯಿತು. ಈ ಮಸಾಲೆನ ಹೀರೆಕಾಯಿಗೆ ತುಂಬ್ಕೋಬೇಕ್ರಿ. ಈಗ ಸಣ್ಣಂಗೆ ಪೇಸ್ಟ್ ಮಾಡ್ಕೊ, ಏನು ಸ್ವಲ್ಪ ಸ ತರಿ ತರಿ ಇದ್ರೂ ಸಾಕಾಗುತ್ತೆ. ಭಾಳ ಪೇಸ್ಟ್ ಮಾಡಿಕೊಂಡ್ರೆ ಮಸಾಲೆ ಪಲ್ಯ ಟೇಸ್ಟ್ ಆಗಲ್ಲ. ಒಂದು ಸ್ವಲ್ಪ ತರಿ ತರಿ ಇದ್ರೂ ನಡೆಯುತ್ತೆ. ಈಗ ನೋಡಿರಿ, ಇದೇನು ನಾಲ್ಕು ಪೀಸ್ ಮಾಡ್ಕೊಂಡಿರ್ತೀವಲ್ಲ ಈ ಥರ ಹೀರೆಕಾಯಿನ, ಅದರೊಳಗೆ ಈ ಮಸಾಲೆನ ಸ್ಟಫ್ ಮಾಡಿದ್ವಿ ಅಂತಂದ್ರೆ herikayi palya, ತುಂಬಿ ಮಾಡಿರೋ herikayi palya ರೆಡಿ ಆಗುತ್ತೆ. ಈಗ ಈ ಮಸಾಲೆನ ಎಲ್ಲ ಹೀರೆಕಾಯಿಗೂ ಮಸಾಲೆ ತುಂಬ್ಕೊಂಬಿಡೋಣ. ನೀವು ಬೇಕಂದ್ರೆ ಇದು ಮಸಾಲೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಡ್ರಿ. ನಾ ಇದ್ದಿದ್ದಿಲ್ಲ ಅಂಥೇಳಿ ಕೊತ್ತಂಬರಿ ಹಾಕ್ಕೊಂಡಿಲ್ಲ. ಕೊತ್ತಂಬರಿನೂ ಹಾಕ್ಕೊಂಡ್ರೆ ಟೇಸ್ಟೂ ಚಲೋ ಬರುತ್ತೆ, ಆಮೇಲೆ ಕಲರು ಚಲೋ ಬರುತ್ತೆ. ಈಗ ಒಂದು ಸ್ಪೂನ್ದಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಒಂದು ಉಳ್ಳಾಗಡ್ಡಿನ ಸಣ್ಣಂಗೆ ಕಟ್ ಮಾಡಿ ಹಾಕ್ಕೋಬೇಕು. ಇದು ರೊಟ್ಟಿಗೆ, ಜೋಳದ ರೊಟ್ಟಿ ಜೊತೆ, ಚಪಾತಿ ಜೊತೆ ಸೂಪರಾಗಿರುತ್ತೆ ಪಲ್ಯ ಇದು. ಈಗ ಒಂದು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗೇನು ಮಸಾಲೆ ಎಲ್ಲ ತುಂಬಿ ಹೀರೆಕಾಯಿನ ಇಟ್ಕೊಂಡಿರ್ತೀವಲ್ರಿ, ಆ ಹೀರೆಕಾಯಿನೂ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಈ ಹೀರೆಕಾಯಿ ಮಾಡ್ಬೇಕಂದ್ರೆ ನೋಡಿರಿ, ಸ ಈ ತುಂಬಿ ಹೀರೆಕಾಯಿ ಮಾಡ್ಬೇಕಂತಂದ್ರೆ ಹೀರೆಕಾಯಿ ಸ್ವಲ್ಪ ಎಳೆವ ಇದ್ರನ ಚಲೋ ಆಗುತ್ತೆ. ಭಾಳ ಬಲ್ತಿದ್ದಿದ್ದು ಅಂದ್ರೆ ಪಲ್ಯ ಚಲೋ ಆಗಂಗಿಲ್ಲ. ಈಗೇನು ಮಸಾಲೆ ಉಳಿದಿರುತ್ತಲ್ರಿ, ಆ ಮಸಾಲೆನೂ ಇದ್ರೊಳಗೆ ಹಾಕಿ ಚಂದಂಗೆ ಕಲಸ್ಕೊಂಬಿಡೋಣ.
ಈ ನಮ್ಮ ಉತ್ತರ ಕರ್ನಾಟಕ ಸೈಡು ತುಂಬಿ ಬದ್ನೆಕಾಯಿ ಪಲ್ಯ, ತುಂಬಿರೋದು herikayi palya ಎಲ್ಲ ಭಾಳ ಮಾಡ್ತಾರೆ ಈ ಥರ ಪಲ್ಯಗಳನ್ನು. ಈಗ ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡು, ನೀವು ಬೇಕಂದ್ರೆ ಹಾಕ್ಕೊಡ್ರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿರಿ ಗರಂ ಮಸಾಲ ಪೌಡ್ರು. ಈಗ ನೋಡಿರಿ ಚಂದಂಗೆ ಒಂದು ಸರಿ ಕಲಸಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು, ಹೀರೆಕಾಯಿ ಏನು ಜಾಸ್ತಿ ಟೈಮ್ ತೊಗೊಳಲ್ಲ ಕುದಿಯಾಕ, ಅದಕ್ಕೆ ಜಲ್ದಿನ ನೀರು ಹಾಕ್ಕೊಂಡ್ಬಿಡ್ರಿ. ನೀರು ಹಾಕ್ಕೊಂಡು ನಮ್ಗೆ ಯಾವ ಹದಕ್ಕೆ ಬೇಕು ನೋಡಿಕೊಂಡು ಆ ಹದಕ್ಕೆ ಪಲ್ಯ ಮಾಡ್ಕೊಂಡ್ರೆ ಮುಗೀತು ನೋಡಿರಿ herikayi palya. ಇದನ್ನು ಒಂದು ಸ್ವಲ್ಪ ಮುಚ್ಚಿ ಇಟ್ಬಿಡೋಣ, ಮಸಾಲೆ ಎಲ್ಲ ಚಂದಂಗೆ ಕುದಿಯುತ್ತೆ. ಒಂದೆರಡು ನಿಮಿಷ ಮುಚ್ಚಿ ಇಟ್ಬಿಟ್ವು ಅಂದ್ರೆ ಎಲ್ಲ ಮಸಾಲೆ ಎಲ್ಲ ಹೀರೆಕಾಯಿ ಜೊತೆ ಹೊಂದ್ಕೊಂಡ್ಬಿಡುತ್ತೆ. ಈಗ ನೋಡಿರಿ ರೆಡಿ ಆಯಿತು ತುಂಬಿರೋ herikayi palya. ಇದು ಚಪಾತಿ ಜೊತೆ ಆದರೂ ತಿನ್ಕೋಬೋದು, ರೊಟ್ಟಿ ಜೊತೆ ಆದರೂ ತಿನ್ಕೋಬೋದು. ನಮಸ್ಕಾರ.